ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಒಂದೆಲಗ ಅಥವಾ ಸರಸ್ವತಿ ಎಲೆ ಅಥವಾ ಉರ್ಗೆದಡಿ ಅಂತ ಹೇಳ್ತಾರಲ್ಲ, ಇದ್ರ ಬಗ್ಗೆ ನನಗೆ ತಿಳಿದಂಥ ಒಂದೆರಡು ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸೋಣ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಒಂದೆಲಗವನ್ನು ನಾನು ನಿಮಗೆ ತೋಟಕ್ಕೆ ತೊಗೊಂಡೋಗಿ ತೋರಿಸುವ ಅಂದ್ಕೊಂಡಿದ್ದೆ. ತುಂಬ ಉಂಟು ತೋಟದಲ್ಲಿ, ಆದರೆ ಇವಾಗ ಮಳೆಗೆ ಎಲ್ಲ ಕೊಳೆತು ಹೋಗಿಬಿಟ್ಟಿದೆ. ಒಂದೆಲಗನೇ ಸಿಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಕೊಳೆತು ಹೋಗಿಬಿಟ್ಟಿದೆ. ಇನ್ನು ಮಳೆ ಕಡಿಮೆ ಆದಮೇಲೆ ಮತ್ತೆಲ್ಲ ರಿಟರ್ನ್ ಹೊಸದಾಗಿ ಆಗಬೇಕು ಅನ್ನುವಂಥ ಪರಿಸ್ಥಿತಿ ಆಗ. ಈ ಒಂದೆಲಗದ ರಸವನ್ನು ತೆಗೆದು ಅದನ್ನು ಕೂದಲಕ್ಕೆ ಹಾಕಿಕೊಂಡ್ರೆ ಕೂದಲ ತಂಪಾಗತ್ತೆ, ಮತ್ತು ಕಪ್ಪಾಗತ್ತೆ, ದಟ್ಟವಾಗಿ ಬೆಳೆಯುತ್ತೆ. ಮತ್ತು ಅದರ ರಸವನ್ನು ತೆಗೆದು ಎಣ್ಣೆಗೆ ಹಾಕಿ ಎಣ್ಣೆಯನ್ನು ಕೂಡ ಡೇಲಿ ತಲೆಗೆ ಯೂಸ್ ಮಾಡ್ಬೋದು. ಡೇಲಿ ಬೆಳಿಗ್ಗೆ ಒಂದು ಎಲೆ ತಿನ್ನುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಚಿಕ್ಕ ಮಕ್ಕಳಿಗೆ ಆಕಳ ಹಾಲಿನಲ್ಲಿ ಹಾಕಿ ಕೊಡೋದ್ರಿಂದ, ರಸವನ್ನು ತೆಗೆದು ಆಕಳ ಹಾಲಿಗೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ತುಂಬ ಒಳ್ಳೆಯದು. 45 ದಿವಸ ಕೊಡಬೇಕು, ತುಂಬ ಒಳ್ಳೆಯದು. ಮಕ್ಕಳಿಗೂ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇನ್ನು ಮತ್ತೆ ಹೇಳಬೇಕು ಅಂದರೆ ನಮಗೆ ಅಡುಗೆಯಲ್ಲಿ ತುಂಬ ಉಪಯುಕ್ತವಾಗಿ ತುಂಬ ರುಚಿಯಾಗಿರುವಂಥ ಒಂದೆಲಗ. ಮತ್ತು ನಾವು ಇದನ್ನು ಜೀರಿಗೆ ಮತ್ತು ಒಂದೆಲಗವನ್ನು ಹಾಕಿ ಬೆಣ್ಣೆಯಲ್ಲಿ ಹುರಿದು ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು ಮತ್ತು ಇದರ ಕಷಾಯವನ್ನು ಮಾಡ್ಬೋದು. ಕೊತ್ತಂಬರಿ, ಜೀರಿಗೆ, ಒಂದೆಲಗವನ್ನು ಹಾಕಿ ಥಂಡಿ, ಕಫ ಮತ್ತು ಎಸಿಡಿಟಿ ಇರುವವರಿಗೆ ಕಷಾಯವನ್ನು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಇದನ್ನು ಜೀರಿಗೆ ಒಂದೆಲಗವನ್ನು ಬೆಣ್ಣೆಯಲ್ಲಿ ಹುರಿದು ಬೀಸಿ ಬೆಲ್ಲ ಹಾಕಿಕೊಂಡು ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಪಾರಮ್ ಒಂದೆಲಗಕ್ಕಿಂತಲೂ ಕೂಡ ಈ ಹಳ್ಳಿ ಗೌಟಿದು ಅಂತ ಹಳ್ಳಿದು ಅಂತ ಹೇಳ್ತಾರಲ್ಲ, ಅದು ತುಂಬ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ತಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you.